Hi, hello, welcome back my YouTube channel friend. ಬನ್ನಿ, ನನಗೆ ಇವತ್ತು 1K complete ಆಗಿದೆ. ಸೊ ಯೂಟ್ಯೂಬ್ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಕೂಡ ಈ ವಿಡಿಯೋ ಮೂಲಕ ನಾನು ಧನ್ಯವಾದಗಳನ್ನ ಹೇಳ್ತೀನಿ ಫ್ರೆಂಡ್. ತುಂಬ ತುಂಬ thank you so much ಎಲ್ರಿಗೂ. ನನ್ನ ಅಣ್ಣ ತಂಗಿ ಮತ್ತು ಅಕ್ಕ ತಂಗಿ, ಬಂಧು ಬಳಗ ಎಲ್ಲರಿಗೂ ಕೂಡ ಈ ವಿಡಿಯೋ ಮುಖಾಂತರ ನಾನು ಥ್ಯಾಂಕ್ಸ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್. ಬೆಳಗ್ಗೆನೇ ಎದ್ದು ಫ್ರೆಂಡ್, ಬಾಗಿಲಿಗೆ ನೀರು ಹಾಕಿ ಅದಕ್ಕೊಂದು ರಂಗೋಲಿ ಬಿಟ್ಟು ಆ ರಂಗೋಲಿಗೆ ಮುದ್ದು ಮುದ್ದಾಗಿ ಬಣ್ಣನ ಹಾಕ್ಕೊಂಡು ಫ್ರೆಂಡ್, ನಂತರ ನಾನಿಲ್ಲಿ ಸ್ನಾನ ಎಲ್ಲ ಮಾಡಿಕೊಂಡು ದೇವರಿಗೆ ಪೂಜೆನ ಮಾಡಿಕೊಂಡು ಫ್ರೆಂಡ್, ನಂತರ ನಾನಿಲ್ಲಿ ಟೆಂಪಲ್ಗೆ ಹೊರಟೆ ಫ್ರೆಂಡ್. ಟೆಂಪಲ್ ಯಾವುದು ಅಂದರೆ ಫ್ರೆಂಡ್, ಶ್ರೀ ಚಿಕ್ಕಯ್ಯ ಸ್ವಾಮಿ ದೇವಸ್ಥಾನ ಫ್ರೆಂಡ್. ನಾವಿಲ್ಲೇ ಮದುವೆ ಆಗಿದ್ದು ಫ್ರೆಂಡ್. ಈ ದೇವಸ್ಥಾನದಲ್ಲೇ ನಾವು ಮದುವೆ ಆಗಿದ್ದು. ಸೊ ಒಂದೇ ದೇವ್ರ ಫೋಟೋ ಇಟ್ಟಿರೋದು. ಹೊಸ ಮನೆಗೆ ಹೋದ್ಮೇಲೆ ಇನ್ನೊಂದು ದೇವ್ರ ಫೋಟೋ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್. ಸೊ ಸದ್ಯಕ್ಕೆ ಇದೇ ಇರಲಿ ಸಾಕು ಅಂತ ಪೂಜೆ ಎಲ್ಲ ಮುಗೀತು ಫ್ರೆಂಡ್. ನಮ್ಮ ಅಮ್ಮನ ಮನೆ ದೇವಸ್ಥಾನಕ್ಕೆ ಹೋದೋ. ಬೆಳಗ್ಗೆನೆ ಅಲ್ಲಿ ಅನ್ನಪ್ರಸಾದ ಕಾರ್ಯಕ್ರಮ ನಡೀತಾ ಇತ್ತು, ಶಿವರಾತ್ರಿ ಇರೋದ್ರಿಂದ ಫ್ರೆಂಡ್. ಇದೇ ಫ್ರೆಂಡ್ ಟೆಂಪಲ್ ಅದು. ನಾನು ಇದೇ ದೇವಸ್ಥಾನದಲ್ಲಿ ನಾವು ಮದುವೆ ಆಗಿದ್ದು. ಸೊ ನೋಡಿ, ತುಂಬ ಜನ ಇದ್ದಾರೆ, ರಶ್ ಇತ್ತು. ಸೊ ನಾವು ಹೋಗೋಷ್ಟ್ರಲ್ಲಿ ಆಲೇ ಊಟ ನಡೀತಾ ಇತ್ತು. ನಾವು ಹೋದೋ, ಊಟ ಎಲ್ಲ ಮಾಡ್ದೋ, ಪೂಜೆ ಎಲ್ಲ ಫಸ್ಟು ಪೂಜೆ ಮಾಡ್ಕೊಂಡು ಆಮೇಲೆ ಊಟ ಮಾಡಿಕೊಂಡು ಫ್ರೆಂಡ್, ಟೆಂಪಲೆಲ್ಲ ನೋಡಿಕೊಂಡು. ಸೊ ಫ್ರೆಂಡ್, ನಾನಿಲ್ಲಿ 1ನೇ ತರಗತಿಯಿಂದ 5ನೇ ತನಕ ಈ ಸ್ಕೂಲ್ನಲ್ಲಿ ಓದಿದ್ದೀನಿ. ಈ ಸ್ಕೂಲಲ್ಲಂತೂ ಮರೆಯಲಾಗದ ಮೆಮೊರಿ ಇದೆ ಫ್ರೆಂಡ್. ಆಲದ ಮರ ಇದೆಯಲ್ಲ, ಆ ಆಲದ ಮರದಲ್ಲಿ ನಾವು ಯಾವಾಗಲೂ ಉಯ್ಯಾಲೆನ ಆಡ್ತಾಯಿದ್ದೋ. ಚಿಕ್ಕ ವಯಸ್ಸಲ್ಲೇ ಚೆಂದ ಫ್ರೆಂಡ್, ಸ್ಕೂಲ್ ಮೆಮೊರೀಸೇ ಚೆಂದ, ಒಂಥರ ತುಂಬ ಚೆನ್ನಾಗಿರುತ್ತೆ. ಈಗ ಅನಿಸುತ್ತೆ ಆ ಮೆಮೊರಿ ಇದ್ರೇ ಒಳ್ಳೆಯದು, ಚಿಕ್ಕೋರಿದ್ರೇ ಒಳ್ಳೆಯದು. ದೊಡ್ಡವರಾದ್ಮೇಲೆ ಹಂಗೆ ಅನಿಸುತ್ತೆ ಚಿಕ್ಕೋರಿದ್ರೇ ಒಳ್ಳೆಯದು ಅಂತ. ಸೊ ಈ ಟೆಂಪಲಲ್ಲಿ ನಾವು ಮದುವೆ ಆಗಿದ್ದು ಫ್ರೆಂಡ್. ಹಾಗೆ ವೀಡಿಯೋ ಕೂಡ ಮಾಡಿಕೊಂಡೆ. ಜನ ತುಂಬ ಕ್ರೌಡಾಗಿತ್ತು, ಜಾಸ್ತಿನೇ ಇತ್ತು. ತುಂಬ ಖುಷಿ ಆಯಿತು. ತುಂಬ ದಿನಗಳಾದಮೇಲೆ ಆ ಟೆಂಪಲ್ಗೆ ಹೋಗಿದ್ದು ಫ್ರೆಂಡ್. ಹಿಂಗೆ ಬರಬೇಕಾದ್ರೆ ಫ್ರೆಂಡ್, ಕನ್ಗನ್ ಮರಡಿ ಇದೆಯಲ್ಲ, ಈ ನಾಲೆನಲ್ಲೇ ಫ್ರೆಂಡ್ ಬಸ್ಸು ಬಿದ್ದಿದ್ದು, ಕನ್ಗನ್ ಮರಡಿ ಬಸ್ಸು ಫ್ರೆಂಡ್. ಈ ಜಾಗ ನೋಡಿ ಫ್ರೆಂಡ್, ಸೇಫ್ ಇದೇ ಜಾಗ ಫ್ರೆಂಡ್, ಕನ್ಗನ್ ಮರಡಿ ಬಸ್ಸು ಬಿದ್ದಿತ್ತು. ತುಂಬ ವರ್ಷ ಆಯಿತು. ಸೊ ನಾವಿಲ್ಲಿಗೆ ಹೋಗಿದ್ವಲ್ಲ, ಬಸ್ ಬಿದ್ದು ತುಂಬ ದಿನ ಆಯಿತು. ಈ ಊರಿಗೆ ನಾವು ಹೋಗಿದ್ವಲ್ಲ, ನಮ್ಮಮ್ಮನ ಊರು. ಸೊ ಅದಕ್ಕೆ ನಿಮ್ಗೆ ವೀಡಿಯೋ ಮಾಡಿ ತೋರಿಸೋಣ ಅಂತ ವೀಡಿಯೋ ಕೂಡ ಹಂಗೆ ರೆಕಾರ್ಡ್ ಮಾಡಿದೆ ಫ್ರೆಂಡ್. ಇದೇ ಜಾಗದಲ್ಲಿ ಫ್ರೆಂಡ್ ಹೆಣಗಳ ರಾಶಿ ಬಿದ್ದಿತ್ತು ಆವತ್ತು ಒಂದಿನ, ಶನಿವಾರ ದಿನ ಫ್ರೆಂಡ್. ತುಂಬ ಬೇಜಾರಾಯಿತು. ಸೊ ವೀಡಿಯೋ ಮಾಡ್ಕೋಬೇಕಾದ್ರೂ ಕೂಡ ಆ ದಿನ ನೆನಪಾಗ್ತಾ ಇತ್ತು. ಅದೇ ಜಾಗದಲ್ಲಿ ನಾನು ಇದ್ದೆ ಫ್ರೆಂಡ್. ನಾನು ಬೀಳಬೇಕಾಗಿತ್ತು, ಆ ಬಸ್ಗೆ ಹತ್ತಬೇಕಾಗಿತ್ತು. ನಮ್ಮ ಹಣೆ ಬರ ಗಟ್ಟಿ ಇರೋದ್ರಿಂದ ನಾವು ಅವತ್ತು ಆ ಬಸ್ಗೆ ಹತ್ತಲಿಲ್ಲ. ಸ್ಕೂಲು ಕಾಲೇಜ್ಗೆ ಹೋಗಿದ್ದೋ, ನಾನಾಗ ಕಾಲೇಜ್ಗೆ ಹೋಗ್ತಾ ಇದ್ದೆ. ಸೊ ಆದ್ರೂ ಸರ್ರು ನಮಗೆ ಇನ್ನೊಂದು ಸ್ಪೆಷಲ್ ಕ್ಲಾಸ್ ತಗೋತೀನಿ ಅಂತ ಅಂದಿದ್ದರಿಂದ ನಾವು ಆ ಕಾಲೇಜ್ಗೆ ಆ ಬಸ್ಗೆ ಹತ್ತಲಿಲ್ಲ ಫ್ರೆಂಡ್. ಇದೇ ಫ್ರೆಂಡ್ ನಾನು ಓದ್ತಾ ಇದ್ದಂಥ ಇನ್ನೊಂದು ಸ್ಕೂಲು. ಅಂದರೆ ಅದು 5ನೇ ತರಗತಿಗಿಂತ ಗಂಟ ಆ ಸ್ಕೂಲಲ್ಲಿ ಓದ್ದೋ, 7ನೇ ತರಗತಿ ಗಂಟ ಈ ಸ್ಕೂಲಲ್ಲಿ ಓದ್ದೋ friend. Thank you for watching friend.